ಸರ್ಕಾರಿ ಭೂಮಿ ಉಳಿಸಿ ರಕ್ಷಿಸಲು ವಿಫಲರಾದ ಅಧಿಕಾರಿಗಳ ವರ್ಗಾವಣೆ ಮಾಡುವಂತೆ ಒತ್ತಾಯಿಸಿ ಬೀದರ್ ನಗರದಲ್ಲಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು. ತನ್ನ ಕರ್ತವ್ಯದಲ್ಲಿ ಲೋಪವೆಸಗಿ ಸರ್ಕಾರಿ ಭೂಮಿ ಉಳಿಸಿ ರಕ್ಷಿಸದ ಬೀದರ್ ತಾಲೂಕಾ ತಹಶೀಲ್ದಾರ್ ಅವರನ್ನ ಹಾಗೂ ಭ್ರಷ್ಟಾಚಾರ ಆರೋಪಿ ಅನಿಲ್ ಕುಮಾರ್ ಪಿಡಿಒ ಅವರನ್ನ ಸಹಕರಿಸುತ್ತಿರುವ ಕಾರ್ಯನಿರ್ವಾಹಕ ಅಧಿಕಾರಿ ಇವರೆಲ್ಲರನ್ನ ಕೂಡಲೇ ವರ್ಗಾಯಿಸುವಂತೆ ಧರಣಿ ಮೂಲಕ ಆಗ್ರಹ ಮಾಡಿದರು. ಆಯಾ ತಹಶೀಲ್ದಾರ್ಗಳಿಗೆ ಸರ್ಕಾರಿ ಭೂಮಿ ಉಳಿಸಿ ರಕ್ಷಿಸಿ ಮತ್ತು ಸುತ್ತುಗೋಡೆ ನಿರ್ಮಿಸಿ ಗುರುತಿಸಬೇಕೆಂಬ ಸರ್ಕಾರದ ಸ್ಪಷ್ಟವಾದ ಸುತ್ತೋಲೆ ಮತ್ತು ನಿರ್ದೇಶನ ಇರುತ್ತದೆ. ಆದರೆ ಆದಾಗ್ಯೂ ಕೂಡ ಬೀದರ್ ತಹಶೀಲ್ದಾರರು ಸರ್ಕಾರಿ ಭೂಮಿ ಉಳಿಸದೆ ಭೂ ಮಾಫಿಯಾ ಜೊತೆಯಲ್ಲಿ ಸೇರಿಕೊಂಡು ಬೀದರ ತಾಲೂಕಿನ ಹಮಿಲಾಪುರ ಗ್ರಾಮದ ಸರ್ವೆ ನಂಬರ್ 95 ಮತ್ತು 96 ಸರ್ಕಾರಿ ಭೂಮಿ ಕಬ್ಜೆ ಮಾಡಿಕೊಂಡು ಸುತ್ತುಗೋಡೆ ಹಾಗೂ ಟೀನ್ ಶೆಡ್ಗಳು ನಿರ್ಮಿಸಿಕೊಂಡಿರುವ ಭೂ ಕಬಳಿಕೆದಾರರಾದ ಶೇಖ್ ಜಾನಿ ಪಟೇಲ್ ಅಲಿಯಾಸ್ ಶೇಖ್ ಜಾನಿಮಿಯಾ ಎಂಬಾತನಿಗೆ ಸಹಕರಿಸುತ್ತಿರುವುದು ಕಂಡು ಬರ್ತಾ ಇದೆ. ಸದರಿ ಜಾನಿ ಪಟೇಲ್ ರವರು ಸರ್ಕಾರಿ ಭೂಮಿ ಅತಿಕ್ರಮಣ ಮಾಡಿರುತ್ತಾರೆಂದು ಸುಮಾರು 2021ರಿಂದ ಇಲ್ಲಿಯವರೆಗೆ ಮನವಿ ಪತ್ರ ಸಲ್ಲಿಸಿದರು. ತಹಶೀಲ್ದಾರರು ಹೆಸರಿಗೆ ಮಾತ್ರ ತನಿಖೆ ನೋಟಿಸ್ ನೀಡಿರುವುದಾಗಿ ಹೇಳಿ ಕಾಲಹರಣ ಮಾಡ್ತಾ ಇದ್ದಾರೆ. ಸರ್ವೆ ನಂಬರ್ 95 ಮತ್ತು 96 ಸರ್ಕಾರಿ ಜಮೀನನ್ನ ಕಬ್ಜೆ ಮಾಡಿಕೊಂಡಿರುವುದು ಬೀದರ್ ತಹಶೀಲ್ದಾರರ ಗಮನಕ್ಕೆ ಬಂದರೂ ಕೂಡ, ಗಮನಕ್ಕಿದ್ದರೂ ಕೂಡ ಇಲ್ಲಿಯವರೆಗೆ ಒತ್ತುವರಿಯಾದ ಸರ್ಕಾರಿ ಭೂಮಿ ತೆರವು ಕಾರ್ಯಾಚರಣೆ ಮಾಡದೆ ಜಾಣ ಕುರುಡರಂತೆ ವರ್ತಿಸುತ್ತಿರುವುದು ಖಂಡನಾರ್ಹವಾಗಿದೆ. ಕೂಡಲೇ ಇಂತಹ ಬೇಜವಾಬ್ದಾರಿ ತಹಶೀಲ್ದಾರರವರನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ಎಂದು ಈ ಮೂಲಕ ಒತ್ತಾಯ ಮಾಡಿದರು. ಜೊತೆಗೆ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಸಂಘಟನೆ ವತಿಯಿಂದ ಹಲವಾರು ಬಾರಿ ಭ್ರಷ್ಟ ಅನಿಲ್ ಕುಮಾರ್ ಅವರ ಮೇಲೆ, ಪಿಡಿಒ ಭ್ರಷ್ಟ ಅನಿಲ್ ಕುಮಾರ್ ಅವರ ಮೇಲೆ ಪ್ರಕರಣ ದಾಖಲಿಸುವಂತೆ ಒತ್ತಾಯಿಸಿದ್ರೂ ಕೂಡ ಇಲ್ಲಿಯವರೆಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಬೀದರ್ ಇವರು ಭ್ರಷ್ಟಾಚಾರ ಆರೋಪ ಹೊತ್ತಿರುವ ಅನಿಲ್ ಕುಮಾರ್ ಅವರ ಪರವಾಗಿ ಕೆಲಸ ಮಾಡುತ್ತಾ ತಮ್ಮ ಕರ್ತವ್ಯದಲ್ಲಿ ಲೋಪವೆಸಗ್ತಾ ಇದ್ದಾರೆ. ಇಂತಹ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಕೂಡಲೇ ಬೀದರ್ ಜಿಲ್ಲೆಯಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಸದರಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು ಎಂದು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಸಂಘಟನೆ ವತಿಯಿಂದ ಧರಣಿ ಮೂಲಕ ಬೆಂಗಳೂರು ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿ ಪತ್ರದ ಮೂಲಕ ಒತ್ತಾಯ ಮಾಡಿದರು. ಇಲ್ಲವಾದಲ್ಲಿ ಮುಂಬರುವ ದಿನಮಾನಗಳಲ್ಲಿ ರಾಸ್ತಾರೋಕೋ ಚಳವಳಿ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಸಂಸ್ಥಾಪಕರಾದ ಸ್ವಾಮಿದಾಸ್ ಕೆಂಪನೂರ್, ಸಂಸ್ಥಾಪಕ ಕಾರ್ಯಾಧ್ಯಕ್ಷರಾದ ತುಕಾರಾಂ ರಾಗ್ಪುರೆ, ಸಂಸ್ಥಾಪಕ ಉಪಾಧ್ಯಕ್ಷರಾದ ಸಂಗಮೇಶ್ ಯಣಕುರೆ ಹಾಗೂ ಸುರೇಶ್ ಯಣದೊಡ್ಡಿ, ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಜೇಮ್ಸ್, ಕಮಲ್ ಹಾಸನ್ ಬಾವಿದೊಡ್ಡಿ, ಮಹಮ್ಮದ್ ಸಿರಾಜುದ್ದೀನ್ ಪಟೇಲ್, ಶಿವರಾಜ್ ನೆಲವಾಳ್ಕರ್ ಸೇರಿದಂತೆ ಅನೇಕರು ಇದ್ದರು. ಈ ಧರಣಿ ಉದ್ದೇಶಿಸಿ ಸ್ವಾಮಿದಾಸ್ ಕೆಂಪನೂರ್ ಅವರು ಹಾಗೂ ಮಹಮ್ಮದ್ ಸಿರಾಜುದ್ದೀನ್ ಅವರು ಮಾತನಾಡಿದರು.
ಇವತ್ತು ಹಮಿಲಾಪುರ ಗ್ರಾಮದಲ್ಲಿ 95, 96 ಸರ್ವೆ ನಂಬರು ಸರ್ಕಾರಿ ಭೂಮಿ ಅದಂತ ಸಂಪೂರ್ಣವಾಗಿ ದಾಖಲಾತಿಗಳು ಕೂಡ ಅವ. ಈ ವಿಚಾರವಾಗಿ ನಾವು ಕೂಡ ನಮ್ಮ ಸಂಘಟನೆ ವತಿಯಿಂದ ಸುಮಾರು 3 ಸರ್ತಿ ಮನವಿ ಪತ್ರ ಕೊಟ್ಟಿವಿ. ಮತ್ತು ವಿಶೇಷವಾಗಿ ಸಿರಾಜ್ ಪಟೇಲರು 2021ರಾಗ ಅವರು ಪಂಚಾಯತ್ ಉಪಾಧ್ಯಕ್ಷರಿದ್ದರು. ಮತ್ತು ಇತ್ತೀಚೆಗೆ ನಮ್ಮ ಸಂಘಟನೆಯಲ್ಲಿ ಬಂದು ಒಂದು ವರ್ಷ ಆಯಿತು, ಅವರು ಕೂಡ ನಮ್ಮ ಜಿಲ್ಲೆ ಉಪಾಧ್ಯಕ್ಷರು ಕೂಡ ಆಗಿ ಸೇವೆ ಮಾಡ್ತಾಯಿದ್ದಾರೆ. ಅನೇಕ ಸರ್ತಿ ನಾವು ಮತ್ತು ಅವ್ರ ಜೊತೆ ಎಲ್ಲ ಹೋಗಿ ನಾವು ಮನವಿ ಪತ್ರ ಕೊಟ್ಟಿವಿ. ಮತ್ತು ಎ ಸಿ ಅವರು ಕೂಡ, ಎ ಸಿ ಅವ್ರದ್ದು ಸ್ಪಷ್ಟವಾದಂಥ ನಿರ್ದೇಶನ ಇದೆ, ಇದು ಸರ್ಕಾರಿ ಭೂಮಿ ಹೌದು, ಇದನ್ನು ಇಲ್ಲಿ ಕಬ್ಜಾ ಮಾಡ್ತಕ್ಕಂಥ ಯಾರು ಕಬ್ಜಾದಾರ ಇದ್ದಾರೆ, ಮಿಸ್ಟರ್ ಜಾನಿ ಪಟೇಲ್ ಅಂತಕ್ಕಂಥ ಹೆಸರು ಇದೆ, ಅವರು ಕಬ್ಜೆಯನ್ನು ತೆರವು ಮಾಡಬೇಕು ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸರಿಗೆ ತೊಗೊಂಡು ತೆರವು ಮಾಡಿರಿ ಅಂತಕ್ಕಂಥ ಆದೇಶನ ಮಾಡಿದ್ದಾರೆ. ಈ ವಿಚಾರ ಇಟ್ಕೊಂಡು ತಹಸೀಲ್ದಾರ್ ಕೂಡ ಆದೇಶ ಪತ್ರ ಹಾಗೆ ಮುಚ್ಚಿಟ್ಕೊಂಡು ಕುಂತಿದ್ರು. ಮತ್ತು ನಾವು ಹೋದಾಗ ಮನವಿ ಪತ್ರ 3-4 ಸತಿ ಮನವಿ ಪತ್ರ ಕೊಟ್ಟಾಗ ಮತ್ತೆ ಪೊಲೀಸರಿಗೆ ತೊಗೊಂಡು ಕಾಟಾಚಾರಕವಾಗಿ ಅಲ್ಲಿ ತೆರವು ಮಾಡ್ಲಿಕ್ಕೆ ಹೋಗಿದ್ದಾರೆ. ತೆರವು ಮಾಡ್ಲಿಕ್ಕೆ ಹೋಗಿ ಸುಮ್ಮನೆ ನಾಮಕೆ ವಾಸ್ತೆ ಹೋಗ ಗೇಟಿಗೆ ಹೊಡೆಯೋದು, ಸುಮ್ಮನೆ ನೋಟಿಸ್ ಮಾಡೋದು, ನಾ ಬಂದಿದೆ ನೋಡಿ, ನಾ ಬಂದಿದೆ ನೋಡಿ ಅನಿಸ್ತೇ ಇಲ್ಲ ಅಂತಕ್ಕಂಥ ವಿಚಾರಗಳು ಹೇಳತ್ತಾರ ಹೊರತು ಕೂಡ ಆ ಜಾನಿ ಪಟೇಲ್ಗೆ ಕಬ್ಜಾ ತೆಗಿಸ್ತಾ ಇಲ್ಲ. ನಾವು ಕೇಳ್ತಾ ಇದ್ದೀವಿ ತಹಸೀಲ್ದಾರ್ ಸಾಹೇಬ್ರಿಗೆ, ನೀವು ಜಾನಿ ಪಟೇಲ್ರ ಕೆಲಸ ಮಾಡ್ತಾ ಇದ್ದೀರಿ, ಸರ್ಕಾರ ನಿಮ್ಗೆ ಜಾನಿ ಪಟೇಲ್ರ ಜಮೀನು ಏನು ಸರ್ಕಾರಿ ಜಮೀನು ಕಬ್ಜೆ ಮಾಡ್ಲಿಕ್ಕೆ ಉಳಿಸ್ಲಕ್ಕ ಸಂಬಳ ಕೊಡ್ಲತ್ತದೋ ಅಥವಾ ಸರ್ಕಾರಿ ಭೂಮಿ ತೆರವು ಮಾಡ್ಲಕ್ಕ ಏನು ಕಬ್ಜೆದಾರ ಇದಾನ ಯಾರೇ ಇರಲಿ ಅವನಿಗೆ ತೆರವು ಮಾಡ್ಲಕ್ಕ ಸಂಬಳ ಕೊಡ್ತಾ ಇದ್ದಾವೋ. ಬಡ್ರ ಜಮೀನು, ಈಗ ಸರ್ಕಾರಿ ಭೂಮಿ ಅಂದ್ರೆ ಬಡ್ರ ಜಮೀನು, ಅದು ಪಂಚಾಯತ್ ಆಗಲಿ ಮುನ್ಸಿಪಾಲ್ಟಿ ಆಗಲಿ ಅವ್ರಿಗೆ ರೈಟ್ಸ್ ಇದೆ, ಅಲ್ಲಿ ಡಿಮ್ಯಾಂಡ್ಸ್ ಮೀಟಿಂಗ್ಸ್ ಮಾಡಿ ಬಡ್ರಿಗೆ ಕೊಡಬೇಕು, ಯಾವುದೇ ಒಂದು ಸರ್ಕಾರಿ ಒಂದು ಯೋಜನೆ ತರಬೇಕಂತಕ್ಕಂಥ ಅನೇಕ ಸ್ಕೀಮ್ಸ್ಗಳಿದೆ. ಅದು ಬಿಟ್ಕೊಟ್ಟು ಇವತ್ತು ಭೂ ಕಳ್ಳರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಎಲ್ಲೋ ಒಂದು ಕಡೆ ಮಾಡ್ಲತ್ತಾರ ತಹಸೀಲ್ದಾರ್ ಸಾಹೇಬರು ಅಂತಕ್ಕಂಥ ನಮಗೆಲ್ಲರಿಗೂ ಕೂಡ ಸಂಶಯ ಉಂಟಾಗಿ ಇವತ್ತು ಪ್ರತಿಭಟನೆ ಹಾಕೊಂಡಿವಿ, ಒಂದಿನ ಧರಣಿ ಸತ್ಯಾಗ್ರಹ ಹಾಕೊಂಡಿವಿ. ಇದೇ ನಿರಂತರ ಹಿಂಗೆ ನಡೀತು. ಯಾಕಂದ್ರೆ ಸ್ಪಷ್ಟವಾಗಿ ಇವತ್ತು ಎ ಸಿ ಅವ್ರ ನಿರ್ದೇಶನ ಇದೆ, ಡಿ ಸಿ ಅವ್ರ ನಿರ್ದೇಶನ ಇದೆ, ಸರ್ಕಾರಿ ಭೂಮಿ ನೀವು ಯಾಕೆ ತೆರವು ಮಾಡಲ್ರಿ ಅಂತ ಅನೇಕ ಸತಿ ಮನವಿ 5-5 ನೋಟಿಸ್ ಹೋಗಿದ್ದಾವೆ. ನೋಟಿಸ್ ಹೋದಾಗ ಬರೀ ಹೋಗಿ ಟಚ್ ಮಾಡೋದು, ನೋಟಿಸ್ಗೆ ರಿಪ್ಲೈ ಕೊಡೋದು ಅಷ್ಟೇ ಆಗ್ಲದು ಹೊರತು ಇವತ್ತು 1 ಎಕರೆ ಭೂಮಿನಲ್ಲಿ ಅವರು ಕಬ್ಜೆ ಇದೆ ಮತ್ತು ಟೀನ್ ಶೆಡ್ ಕೂಡ ಇದೆ. ಯಾಕೆ ನೀವು ಅವ್ರಿಗೇನು ಹೆದರ್ತಾ ಇದ್ದೀರಿ ಅಂತ ನಮ್ಮ ಪ್ರಶ್ನೆ ಅದ. ಅಥವಾ ನೀವು ಸರ್ಕಾರ ಕೆಲಸ ಮಾಡ್ದಾರ ನೀವು ಸರ್ಕಾರಿ ಕೆಲಸ ಮಾಡ್ಲತ್ತೀರ ಅಂದ್ರೆ ನಿಮ್ಗೆ ಹೆದರಿಕೆ ಯಾಕೆ? ನಿಮ್ಮ ಜೊತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರುತ್ತೆ, ಆಡಳಿತ ಇದೆ, ಸಂಘಟಕರು ಇರ್ತೀವಿ, ನೀವು ನ್ಯಾಯವಾಗಿ ಕೆಲಸ ಮಾಡ್ಲಿಕ್ಕೆ ನಿಮ್ಗೆ ಯಾಕೆ ಅಂಜಿಕೆ ಅದ? ಇದು ನಾವು ತಹಸೀಲ್ದಾರ್ ಪ್ರಶ್ನೆ ಮಾಡಿ ಮಾಡಿ ನಮ್ಗೆ ಸಾಕಾಗ್ಯದ. ನಾವು ಏನಾರ ಕೇಳಕ್ಕೆ ಹೋದ್ರೆ it's my duty ರೀ, ನೀವೇನು ಕೇಳ್ತೀರಿ, ಇದು ನನ್ನ ಕೆಲಸ ಅದ, ನನ್ನ ಕರ್ತವ್ಯ, ನಾನು ಮಾಡ್ತೀನಿ ಅಂತಕ್ಕಂಥ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಅದಕ್ಕೆ ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ವಿಶೇಷವಾಗಿ ಅಲ್ಲಿ ಕಬ್ಜೆದಾರ ಏನು ಜಾನಿ ಪಟೇಲ್ ಇದ್ದಾರೆ ಅವ್ರಿಗೆ ಇಮಿಡಿಯೇಟಾಗಿ ಅದು ಅತಿಕ್ರಮಣ ತೆರವು ಮಾಡಬೇಕಂತ ಆಗ್ರಹ ಮಾಡ್ತೀವಿ. ಮತ್ತು ಬೀದರ್ ತಹಸೀಲ್ದಾರ್ಗೆ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಯಾಕಂದ್ರೆ ಭೂಮಾಫಿಯಾ ಹೆಚ್ಚಿಗೆ ಆಗ್ಯದ, ಇವತ್ತು ಭ್ರಷ್ಟಾಚಾರ ತಾಂಡವಾಗ್ಯದ ಬೀದರ್ ಜಿಲ್ಲೆ. ಮತ್ತು ಸಂಪೂರ್ಣವಾಗಿ ಎಲ್ಲೋ ಅಮ್ಲಾಪುರ PDನಲ್ಲಿ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೇಳಿದ್ದೆ ನಾನು, ಅಮ್ಲಾಪುರ PDO ಮೇಲೂ FIR ಮಾಡಬೇಕಂತ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಗಾದಗಿ ಹಳೆ ಪಂಚಾಯತ್ PDO Anil Kumar ಸುಮಾರು 1,50,00,000 ರೂಪಾಯಿ ಅವ್ರು ಮಾಡಿದಾರಂತ CO ಅವರು ಸೂಚನೆ ಪತ್ರ ಕೊಟ್ಟಿದ್ದಾರೆ EO ಅವರಿಗೆ. ಇಲ್ಲಿವರೆಗೆ 2024ರಲ್ಲಿ ಮನವಿ ಪತ್ರ ಅವರು ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ಅದ್ರ ಕ್ರಮ ತೊಗೊಂಡಿಲ್ಲ. ನಾವು ಅನೇಕ ಸರ್ತಿ ನಾವು ಕೂಡ ಹೋಗಿವಿ, ಯಾಕೆ ಸರ್ ಅದ್ರ ಬಗ್ಗೆ ಕ್ರಮ ತೊಗೊಂಡಿಲ್ಲ? ಇಲ್ಲರಿ, ನಾವು ರೂರಲ್ PSI ಜೊತೆ ಮಾತಾಡೀನಿ, ನಾವು ಸರ್ಕಲ್ ಜೊತೆ ಮಾತಾಡೀವ್ರಿ, ನಿಮಗೆ ಮಾತಾಡಂಥ CS ಸೂಚನೆ ಪತ್ರ ಕೊಟ್ಟಿಲ್ಲ, ಅವ್ರ ಮೇಲೆ ಮೊಕದ್ದಮೆ ಹಾಕು, ಅವ ಕಳ್ಳಿದ್ದಾನೆ ಅನಿಲ್ ಕುಮಾರ್, ಅವನು ಕಳ್ಳಿದ್ದಾನೆ, ಪಂಚಾಯಿತಿ ಹಣವನ್ನು ಲೂಟಿ ಮಾಡಿದ್ದಾನೆ, ಬಡವ್ರ ಹಣವನ್ನು ಲೂಟಿ ಮಾಡಿದ್ದಾನೆ, ಅವನಿಗೆ ಮೇಲೆ FIR ಹಾಕಬೇಕು ಅಂತಕ್ಕಂಥ ಮಾತನ್ನು ಸೂಚನೆ ಪತ್ರನ ಕೊಟ್ಟಿದ್ದಾರೆ. ನಾವು ಹೋಗಿ ಕೇಳಿದಾಗ ಬರೀ ಇಷ್ಟೇ PSI ಇಲ್ಲ, ಅವ್ರು SP letter ಬರ್ದಾರ, ಅವ್ರು SP ಅವರು ಸಜೆಷನ್ ಕೇಳತ್ತಾರ, SP ಅವರು ಡೈರೆಕ್ಷನ್ ಕೇಳತ್ತಾರ. ನಮಗೂ ಇವತ್ತು ಹೆಂಗೆ ಅನಿಸ್ಲತ್ತದಂದ್ರೆ, ಇವತ್ತು ಒಂದು ಮೇಲಧಿಕಾರಿ ಕೆಳಗಿನ ಅಧಿಕಾರಿಗೆ ಡೈರೆಕ್ಷನ್ ಮಾಡಿ ಸೂಚನೆ ಪತ್ರ ಕೊಟ್ಮೇಲೆ ಅವ್ರು ಆ್ಯಕ್ಷನ್ ಮಾಡಬೇಕು. ಅದು ಬಿಟ್ಟುಕೊಟ್ಟು ಮತ್ತೆ ನಾ ರಿಟರ್ನ್ ಹೋಗಿ CS ಕೇಳ್ತೀನಿ ಅಂತ ಹೇಳಿದ್ರು. ಆ ವಿಚಾರ ಇಟ್ಕೊಂಡು ನಾವು CS ಹತ್ರ ಭೀ ಹೋದೆವು, ಅವ ಯಾವ್ರಿ ಇವೋ ನನಗೆ ಡೈರೆಕ್ಷನ್ ಮಾಡವ ಅಂತ ಅವರು ಅಂಜಿಕೆ ಆಗ್ತಾರೆ. ಅಂದ್ರೆ ಇವತ್ತು ಏನು ಕಮಿಟ್ಮೆಂಟ್ ಅಧಿಕಾರಿಗಳು ಕೂಡ ಕಾಂಪ್ರಮೈಸಿಂಗ್ ಮಾಡ್ತಾ ಇದ್ದಾರೆ. ಈ ಕಡೆ ಹೋದ್ರೆ ಅವ್ರು ಕಾಂಪ್ರಮೈಸ್ ಮಾಡ್ತಾ ಇದ್ದಾರೆ, ಈ ಕಡೆ ಹೋದ್ರೆ ಇವ್ರು ಕಾಂಪ್ರಮೈಸ್ ಮಾಡ್ತಾ ಇದ್ದಾರೆ. ಮತ್ತು ನ್ಯಾಯ ಯಾವತ್ತು ಸಿಗ್ತದ? ಸರ್ಕಾರಿ ಭೂಮಿ ಯಾವತ್ತು ಉಳಿತದ? ನೀವೆಲ್ಲ ಕಾಂಪ್ರಮೈಸ್, ನೋಟಿಸ್ ಕಿಮ್ಮತ್ತಿಲ್ಲ, ಮೇಲಧಿಕಾರಿಗಳಿಗೆ ನೋಟಿಸ್ ಕಿಮ್ಮತ್ತಿಲ್ಲ, ಪೊಲೀಸರು ಹೋದ್ರೆ ಅವರಿಗೆ ಹೆದರಿಕೆ ಇಲ್ಲ. ಇವತ್ತು ಹೆಂಗಾಗ್ಯದ, ಸಾರ್ವಜನಿಕವಾಗಿ ನಾವು ಯಾವ್ದಾರ ಸಮಾಜ ಸೇವೆ ಮಾಡಬೇಕು, ಸಮಾಜದಲ್ಲಿ ಸಂಘಟನೆ ಕಟ್ಕೊಂಡು ನ್ಯಾಯಪೂರ್ವಕ ಕೆಲಸ ಮಾಡಬೇಕಂದ್ರೆ ಇಂಥ ಒಂದು ಗುಂಡಾಗುಳ್ಳಿ ನಮ್ಗೆ ಅಂಜಿಕೆ ಬರ್ತಾ ಇದ್ದಾವೆ. ಇವತ್ತು ಸರ್ಕಾರಿ ಕೆಲಸ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನಮ್ಗೆ ಯಾಕೆ ಅಂಜಿಕೆ ಬರ್ತಾವೆ? ಇವತ್ತು ನೇರವಾಗಿ ಬೇರೆ ಬೇರೆ ಕಡೆ ನಮಗೆ ನೀವು ಯಾಕಾದ್ರೆ ಇನ್ವಾಲ್ವ್ ಆಗ್ತಾ ಇದ್ದೀರಿ, ನಿಮ್ಮದೇ ಇಂಟೆನ್ಷನ್ ಏನದ ಅಂತ ಅನೇಕ ವಿಚಾರಗಳು ಬರ್ತಾಯಿವೆ. ಅದು ನಾವು 95, 96ನಲ್ಲಿ ಈಗ ನಮಗೆ ಬಂದರು ಓಟೇದ, ನಮ್ಮದು ಉಪಾಧ್ಯಕ್ಷರಿಗೆ ಬಂದರು ಓಟೇದ. ನಮ್ಮ ಸಂಘಟನೆಗೆ ನಾವು ಮನವಿ ಪತ್ರ ಹೆಂಗೆ ಹೆಂಗೆ ಕೊಡ್ತಾ ಹೋದ್ವಿ ಆ ರೀತಿ ಇವ್ರಿಗೆ ನೋಟಿಸ್ ಬರ್ತಾ ಇದೆ ಕೋರ್ಟ್ಲಿಂದು. ಇವರು 90 ಅವ್ರದ್ದು 94 actually survey number, but 95, 96ನಲ್ಲಿ ಇವರು ಇನ್ವಾಲ್ವ್ ಆಗ್ತಾ ಇದ್ದಾರೆ ಅಂತಕ್ಕಂಥ ಮಾತು. ಸ್ಟೇ 94ನಲ್ಲಿದೆ. ಆ 94 ಸ್ಟೇ ತಂದು 95, 96 ಅಟ್ಯಾಚ್ ಮಾಡಿ ಇನ್ನು ಇವ್ರು ಬಂದು ಕಬ್ಜಾ ಮಾಡತ್ತಾರ, ಇವರು ಎನ್ಕ್ರೋಚ್ಮೆಂಟ್ ಮಾಡತ್ತಾರ ಅಂದ್ ಇಲ್ಲ ಸಲ್ಲದ ಸ್ಟೇಗಳು ತಂದು ಕೋರ್ಟ್ ಸ್ಟೇ ಅದ ಅಂತ ಹೇಳ್ಕೊತಾ ಇದ್ದಾರೆ. ಇವತ್ತು ಕೋರ್ಟ್ ಸ್ಟೇ, ಸರ್ಕಾರಿ ಭೂಮಿ ಕೋರ್ಟ್ ಸ್ಟೇ ಹೆಂಗೆ ಕೊಡ್ತದ್ರಿ? ಇವತ್ತು ನಾವು ತಹಸೀಲ್ದಾರ್ಗೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದೀವಿ, ಸರ್ಕಾರಿ ಭೂಮಿಗೆ ಇದು ಸರ್ಕಾರಿ ಭೂಮಿ ಅದ, ಇದು ನಿಮ್ಮ ಭೂಮಿ, ಇದು ನಮ್ಮ ಭೂಮಿ ಇದು, ಇದಕ್ಕೆ ಹೆಂಗೆ ಇನ್ನೊಬ್ಬರಿಗೆ ಸ್ಟೇ ಕೊಡ್ತದ? ಇದು ನಾವು ಕೂಡ ಕೇಳ್ತಾ ಇದ್ದೀವಿ. ನೀವು ಡಾಕ್ಯುಮೆಂಟ್ ಕ್ಲಿಯರೆನ್ಸ್ ಕೊಡ್ರಿ ಅಂತ ಹೇಳ್ತಿದ್ರೆ ಡಾಕ್ಯುಮೆಂಟ್ ಕ್ಲಿಯರೆನ್ಸ್ ಕೊಟ್ಟರು ಕೂಡ ಅಲ್ಲಿ ಏನೂ ಇಲ್ಲ. ಆದರೂ ಕೂಡ ಏನೋ ಒಂದು ಮಾಡ್ಲಾರ್ದ ಕೆಲಸಕ್ಕೆ ಒಂದು ಸ್ಟೇಕನ್ನು ಮತ್ತೊಂದು ಅಥವಾ ಯಾವುದೋ ಇನ್ಫ್ಲುಯೆನ್ಸು ತೊಗೊಂಡು ಬಂದು ಈ ಒಂದು ಕೆಲಸವನ್ನು ನೆನೆಗುದಿಗೆ ಹಾಕ್ತಾಯಿದ್ದಾರೆ. ತಹಸೀಲ್ದಾರ್, ಬೀದರ್ ತಹಸೀಲ್ದಾರ್ ಇಮಿಡಿಯೇಟಾಗಿ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಮತ್ತು ಬೀದರ್ ತಾಲೂಕು ಪಂಚಾಯತ್ EO ಏನಿದಾರ ಅವ್ರಿಗೆ ಹತ್ತಾರು ಸತಿ ಮನವಿ ಪತ್ರ ಕೊಟ್ಟರು ಕೂಡ ಭ್ರಷ್ಟಾಚಾರಿ PDO Anil Kumar ಏನದಾನ ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಂಥ PDOಗಳಿಗೆ ಸಪೋರ್ಟ್ ಮಾಡ್ತಕ್ಕಂಥ ಅಧಿಕಾರಿ ಏನಿದಾರ ಇಂಥವ್ರು ಕೂಡ ಬೀದರ್ ಜಿಲ್ಲೆಯಲ್ಲಿ ಇರಬಾರ್ದು. ಇವರು ನಾಡು ನುಡಿನೆಲ್ಲ ಸಂಪತ್ತು ಉಳಿಸಿ ಬೆಳೆಸೋದ್ರಲ್ಲಿ ಇವರು ವಿಫಲರಾಗಿದ್ದಾರೆ. ಇಬ್ಬರು ತಹಸೀಲ್ದಾರ್ ಮತ್ತು EO ಇವರು ಇಬ್ಬರಿಗೂ ಕೂಡ ವರ್ಗಾವಣೆ ಮಾಡಬೇಕಂತ ನಮ್ದು ಆಗ್ರಹ ಅದ ಮೇಡಮ್.
ಮುಂದಿನ ದಿನಮಾನದಲ್ಲಿ ಇವ್ರು ಮಾಡಲಿಲ್ಲ ಅಂತಂದ್ರೆ ಈ ಒಂದು 95, 96 ಸರ್ವೆ ಏನದ ಅಲ್ಲಿ ರಸ್ತೆ ಬದಿದಾಗೆ ಅದ, ನಾವು ಕೂಡ ಹೋಗಿ ನೋಡೀವಿ, ಅಲ್ಲಿ ರಸ್ತಾ ರೋಕ್ ಚಳವಳಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಧನ್ಯವಾದ.
ये 2021 2022 से हम खाली एप्लीकेशन देते जा रहे हैं। इन्होंने हमारे एक एप्लीकेशन को एक नोटिस भेजती वहाँ, फिर वो नोटिस को 6 महीने 4 महीने ऐसे ही करते टलाते टलाते आ रही है। अभी तक लास्ट टाइम हम हमारे अध्यक्ष साहब उन्होंने पूरे जने जाके एक बार एक 2-3 बार जाने के बाद में हमारे DAC साहब बोले तो एक 5 बार डायरेक्शन करेंगे, जाके उधर सरकारी ज़मीन का क्या है देखो, देख के करके ये करो बोलने के बाद में उन्होंने आए, AC साहब आके तहसीलदार साहब आए, आके देखे उधर, देख के करके एक दिन वहाँ उन्होंने तोड़ रहे थे, एक्चुअल तो सील मारने के जैसा डराए उनको। एक दिन में तुम्हारे पास क्या है डॉक्यूमेंट्स ला के सबमिट करो बोले। एक दिन जाके एक महीना हो गया, फिर वापस उन्होंने आए नहीं। इन्होंने डॉक्यूमेंट्स क्या लागू दिए क्या नहीं कि फिर बाद में हम पूछने गए तो वो तुम कहीं को आके इधर बात कर रहे हैं, इसमें ड्यूटी भर रही। हम अप्लीकेशन देते जाना, फिर उन्होंने उधर आते जाना, खाली नोटिस देना, डराना, लेना देना, फिर वो क्या है कि क्या नहीं, हमारे को तो ऐसे मालूम हो रहा है। अब एक लास्ट टाइम हम इधर प्रोटेस्ट कर रहे हैं, इसके बाद हम रास्ता रोक को ये आंदोलन पूरे गांव को लेकर रास्ता रोको आंदोलन करते हैं। और इसके लिए क्या है बोले तो उधर से हमारे पास एक रोड है, 50 साल पुराना रोड है, वो रोड भी बंद कर डाले उधर से। हमारा जो पंचायत का रोड था, ड्रेन है, बोरवेल है, पूरा अपने कब्जे में लेके पूरा जंगल राज चला रहे सो है उधर। अगर हम कुछ ऐसा नोटिस इधर से आगे हम अप्लीकेशन इधर हम अप्लीकेशन देते हैं, उधर उन्होंने कोर्ट से हमारे को नोटिस भेजती है।
गाँव वालों का क्या कहना है सर, क्योंकि आप बोल रहे ना रास्ते
ಬಂದಾರಲ್ಲ ಗ್ರಾಮ ಊರ್ದವ್ರು ಭೀ ಬಂದಾರ.
नहीं, गाँव के भी है ना मैडम पूरे,
के बारे में बात करें ना, तो गांव वाले भी ऑब्जेक्शन करना ना,
नहीं गाँव वाले भी ऑब्जेक्शन करें मैडम। इससे पहले आके कम से कम 100 लेडीज़ जेंट्स पूरे जन आए थे ना, पूरे जन 100-200 आदमी आके इधर देखे गए, फिर भी कुछ भी नहीं हुआ। ये जब से तो और ज़रा ज़्यादा हो गए। मेरे पास कम से कम 7-8 नोटिस कोर्ट से मेरे ऊपर है। मेरा उधर कोई प्लाट नहीं है, कोई घर नहीं है, कोई खेत नहीं है। मैं उनको अनक्रोचमेंट कर रही हूँ बोल के चुप खाली कोर्ट से नोटिस भेजते जा रही।
नोटिस क्या बोल के भेज रहे हैं आप?
हम उनके लैंड में एनक्रोचमेंट कर रही है बोल के, हमारा एक 3-4 जनों का, हाँ मैं कर रहा हूँ बोल के। हम बोले तो सरकारी ज़मीन बचाने के लिए हम इधर रोड के ऊपर आ रही हैं, उन्होंने बोले तो हमारे घर को नोटिस भेज रही हैं। इन्होंने बोले तो तहसीलदार साहब आ रही हैं जा रही हैं, खाली नाम के वास्ते, खाली उतना ही है मैडम। एक दो बार पुलिस वालों को लेके आया और मेन तो एक्चुअल इसमें वो नागराज बोल के है सर्वर, उन्होंने मेन इंटेंशन उनका ही है मैडम। उनके मेरा नाम मोहम्मद सिराजुद्दीन, जिला माइनॉरिटी अध्यक्ष।
कितने साल से ये होराट कर रहे हैं सर?
ये हम तो देखो मैडम कम से कम 2022 से चालू है, 21-22 से चालू है, 2021-22 से। और हमारा अनिल कुमार पीडो का भी है, और वो हमारे जो CO sir है, इनको जो डायरेक्शन करे EO को कि भाई इन्होंने 1.5 करोड़ रुपए का 1.5 करोड़ का घपला करे सो है, इनको FIR करो इनके ऊपर बोल के। इन्होंने भी एक साल से खाली फिराने में है हमारे को, इसके लिए उनको भी लास्ट टाइम एक बार बोले, उसके लिए उनको यहाँ से ट्रांसफ़र करो बोल के, ऐसा भ्रष्ट पीडो को निकाल FIR करके इनको ट्रांसफ़र करो बोल के हमारा मांग है।